ಸುವರ್ಣಸೌಧದ ಹತ್ರ Congress Tractor Rally ಮಾಡಿದ್ರು. ಕಾಂಗ್ರೆಸ್ ಪ್ರತಿಭಟನೆ ಸಂದರ್ಭದಲ್ಲಿ ಫುಲ್ Traffic Jam 100%. ಮೊದಲೇ ಅದು ರಾಷ್ಟ್ರೀಯ ಹೆದ್ದಾರಿ 4ರಲ್ಲಿ ಸಂಚಾರ ಅಸ್ತವ್ಯಸ್ತ ಆಯಿತು. Breaking news. 2 kilometre ಸಾಲುಗಟ್ಟಿ ನಿಂತು ವಾಹನಗಳು. ಟ್ರ್ಯಾಕ್ಟರ್ ಒಳಗಡೆ ಬಿಡಬೇಕು ಅಂತ ಕಾಂಗ್ರೆಸ್ ನಾಯಕರ ಪಟ್ಟು, ಪೊಲೀಸರ ಜೊತೆಗೆ ವಾಗ್ವಾದ ನಡೀತು. ಕೈ ನಾಯಕರು ಬಿಟ್ಟಿಲ್ಲ, ಅವರು ಬಿಟ್ಟಿಲ್ಲ. 2 kilometre complete traffic jam. National highway, ರಾಷ್ಟ್ರೀಯ ಹೆದ್ದಾರಿ 4 ಫುಲ್ Traffic Jam. Belagavi ಸುವರ್ಣ ವಿಧಾನಸೌಧದ ಮುಂದೆ ಒಂದಲ್ಲ ಎರಡಲ್ಲ ಪ್ರತಿಭಟನೆಗಳ ಪರ್ವ ನಡೀತಾ ಇದೆ. ಮೀಸಲಾತಿಗೆ ಆಗ್ರಹಿಸಿ ವಾಲ್ಮೀಕಿ ಸಮುದಾಯದವರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ರು. ನಾಗಮೋಹನ್ ದಾಸ್ ವರದಿ ಜಾರಿಗೆ ಆಗ್ರಹಿಸಿದ್ರು. ಪ್ರತಿಭಟನೆ ಮಾಡ್ತಿರುವಂತಹ ದೃಶ್ಯ. ಪ್ರತಿಭಟನಾಕಾರನ ಪೊಲೀಸರು ತಡೆದ್ರು, ವಶಕ್ಕೆ ಪಡ್ಕೊಂಡ್ರು. ಪ್ರತಿಭಟನೆಯಲ್ಲಿ ಕೆಲ ಮಹಿಳೆಯರು ಕೂಡ ಭಾಗಿಯಾಗಿದ್ರು. ಪೊಲೀಸರು ವಶಕ್ಕೆ ಪಡೆದಿದ್ದಕ್ಕೆ ಆಕ್ರೋಶ ಹೊರಹಾಕಿದ್ದಾರೆ.
ಫುಲ್ ಎಲ್ಲ ಬ್ಲಡ್ ಬರ್ತಾ ಇದೆ ಫುಲ್ ಎಲ್ಲ. ಅವರಿಗಂತೂ ನಾನು ಸೇವ್ ಮಾಡಿದೆ, ಇಲ್ಲ ಅಂದ್ರೆ ಅವರು ಇದು ಚಕ್ರ ಸಿಗಾಕೋತಾ ಇದ್ರು ಅಂತ. ದರಿದ್ರ ಸರ್ಕಾರ ಇದು. ಪೊಲೀಸ್ ಅಂತೂ ಬಿಡಿ, ಅವ್ರು ಅಷ್ಟು ಕೇವಲವಾಗಿ ಬಿಹೇವ್ ಮಾಡ್ತಾರೆ. ಧಿಕ್ಕಾರ, ಧಿಕ್ಕಾರ. ಇದು ಹೊಡ್ದಿದ್ದಾರೆ ಸರ್, ಹೊಡ್ದಿದ್ದಾರೆ ಸರ್. ಧಿಕ್ಕಾರ, ಧಿಕ್ಕಾರ. ಬಟ್ಟೆ ಹರ್ದಾಕಿದ್ದಾರೆ ಸರ್. ನಾಯಿ ಎಳ್ಕೊಂಬಂದ್ ನ್ಯಾಯ ಕೇಳಿದಕ್ಕೆ ನಾಯಿ ಎಳ್ಕೊಂಬಂದಂಗೆ ಎಳ್ಕೊಂಬಂದ್ ಮುಖ ಎಲ್ಲ ಕಿತ್ತಾಕವ್ರೆ, ಮುಖ ಎಲ್ಲ ಕಿತ್ತಾಕಿದ್ದಾರೆ. ನಾವ್ ಕೇಳಿ 7.5 ಮೀಸಲಾತಿ ಅಷ್ಟೇ. ಅದರಿಂದ ನಮ್ಮ ಹೆಣ್ಮಕ್ಳ ಮೇಲೆ ಕೈ ಮಾಡಿದ ಪೊಲೀಸರಿಗೆ ಧಿಕ್ಕಾರ, ಧಿಕ್ಕಾರ. ನೋಡಿ ಸರ್, ನೋಡಿ ಹೊಡ್ದಿರೋದು ಸರ್. ಹೆಣ್ಣು ಮಕ್ಕಳಿಗೆ ಧಿಕ್ಕಾರ ಇದು ಮಾಡ್ತಾರೆ ಪೊಲೀಸರು. ಸರಿಲ್ಲ, ಎಲ್ಲ ಬಿಜೆಪಿ ಮಾಡ್ತಾರೆ. ನೋಡಿ ಸರ್, ಅಪ್ಪ ಕೊಡ್ತಾರೆ ನಮಗೆ. ಮೀಸಲಾತಿ ಅವ್ರ ಅಪ್ಪ ಕೊಡ್ತಾರೆ ನಮಗೆ. ಇವ್ರು.
ನ್ಯೂಸ್ ಮುಂದುವರಿತ ಒಂದು ಚಿಕ್ಕ ಬ್ರೇಕ್.